ಬೆಳ್ಳಕ್ಕೆ ಸುಂದರವಾಗಿ ಕಾಣಬೇಕು ಅಂತ ಆಸೆ ಇರೋರು ಹೆಚ್ಚು ಹಣವನ್ನು ಖರ್ಚು ಮಾಡೋಕ್ಕೆ ಹೋಗಬೇಡಿ. ಮನೆಯಲ್ಲೇ ಈ ಥರ ಸಾಬೂನುಗಳನ್ನು ತಯಾರಿಸಿ ಬಳಸಿ ನೋಡಿ, ರಿಸಲ್ಟ್ ಅಂತೂ ತುಂಬಾ ಚೆನ್ನಾಗಿ ಸಿಗುತ್ತೆ. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Shrimati Tips. ನನ್ನ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಯಾರಿಗೆ ತಾನೇ ತಾವು ಬೆಳ್ಳಕ್ಕೆ ಸುಂದರವಾಗಿ ತಮ್ಮ ಚರ್ಮ ಪಳಪಳನೆ ಕಾಂತಿಯುತವಾಗಿ ಕಾಣಬೇಕು ಅಂತ ಆಸೆ ಇರೋದಿಲ್ಲ? ಖಂಡಿತ ಇರುತ್ತೆ ಅಲ್ವಾ? ಆ ರೀತಿ ಆಸೆ ಇದ್ದಂಥವರು ಹೊರಗಿನ ಕೆಮಿಕಲ್ ಪ್ರಾಡಕ್ಟ್ಗಳನ್ನು ಬಳಸೋದು ಮತ್ತು ಹೆಚ್ಚು ಹಣವನ್ನು ವ್ಯರ್ಥ ಮಾಡುವಂಥದ್ದು, ಪಾರ್ಲರ್ಗಳಿಗೆ ಹೋಗುವಂಥದ್ದು, ಇದರಿಂದ ಹಣ ವ್ಯರ್ಥ ಆಗುತ್ತೆ ವಿನಃ ರಿಸಲ್ಟ್ ಸಿಕ್ಕೋದು ತುಂಬಾ ಕಡಿಮೆ. ಆದುದರಿಂದ ಮನೆಯಲ್ಲೇ ಈ ಥರ ನ್ಯಾಚುರಲ್ಲಾಗಿ ಸೋಪುಗಳನ್ನು ತಯಾರಿಸಿ ಬಳಸೋದ್ರಿಂದ ಚರ್ಮ ಕೂಡ ತುಂಬಾ ಕಾಂತಿಯುತವಾಗುತ್ತೆ, ರಿಸಲ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ, ಈ ಎರಡು ವಿಧವಾದ ಸೋಪುಗಳನ್ನು ತಯಾರಿಸಿ ಯಾವ ಥರ ಬಳಸೋದು ಅಂತೇಳಿ ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ತೀನಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ಇವಾಗ ಅದರ ಸಿಪ್ಪೆನೆಲ್ಲ ತೆಗೆದು ನಂತರ ಈ ಥರ ತುರ್ಕೊಂಡಿದ್ದೀನಿ. ಆಲೂಗೆಡ್ಡೆನ ತುರ್ಕೋಬೇಕಾಗತ್ತೆ. ಈ ಥರ ತುರ್ಕೊಂಡ ನಂತರ ಒಂದು ಮಿಕ್ಸರ್ ಜಾರ್ನ ತೊಗೊಂಡಿದ್ದೀನಿ. ಇವಾಗ ತುರ್ಕೊಂಡಿರೋಂಥ ಆಲೂಗೆಡ್ಡೆನ ಮಿಕ್ಸರ್ ಜಾರ್ನ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ಅನ್ನೋದು ನಮ್ಮ ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತದೆ. ನೋಡಿ ಸ್ನೇಹಿತರೆ, ಇವಾಗ ಆಲೂಗೆಡ್ಡೆ ಜೊತೆಗೆ 1.5 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕಿಕೊಳ್ತಾ ಇದ್ದೀನಿ. ಅದರ ಜೊತೆಗೆ ಒಂದು 2 ಸ್ಪೂನ್ ಆಗುವಷ್ಟು ನೀರನ್ನು ಹಾಕೋಬೇಕಾಗತ್ತೆ. ನೀರನ್ನು ಯಾವುದೇ ಕಾರಣಕ್ಕೂ ಜಾಸ್ತಿ ಹಾಕೋಬಾರ್ದು, ಅತ್ಯಂತ ಕಡಿಮೆ ಪ್ರಮಾಣದಲ್ಲೇ ಹಾಕ್ಕೊಳ್ಬೇಕು. ಇವಾಗ ಇದನ್ನು ನಾನು ನುಣ್ಣಗೆ ಪೇಸ್ಟನ್ನು ಮಾಡಿದ್ದೀನಿ. ನೋಡಿ, ಇವಾಗ ರುಬ್ಕೊಂಡಿದ್ದೀನಿ. ಈ ಥರ ಪೇಸ್ಟ್ ಸಿದ್ಧವಾಗಿದೆ. ಯಾವತ್ತೂ ಅಷ್ಟೇ ಸೋಪನ್ನು ತಯಾರಿಸಬೇಕಾದ್ರೆ ಪ್ರತಿಯೊಂದು ಕೂಡ ಹದವಾಗಿ ಕರೆಕ್ಟಾಗಿ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಸೋಪ್ ಅನ್ನೋದು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೋಡಿ, ನಾನಿಲ್ಲಿ ಸೋಪನ್ನು ತೊಗೊಂಡಿದ್ದೀನಿ, ಪಿಯರ್ ಸೋಪನ್ನು ತೊಗೊಂಡಿದ್ದೀನಿ. ಇಲ್ಲಿ 98% ಗ್ಲಿಸರಿನ್ ಈ ಸೋಪ್ನಲ್ಲಿ ಇರುತ್ತೆ. ಆದುದರಿಂದ ಈ ಸೋಪನ್ನು ನಾವು ಬಳಸಿ ಆರಾಮಾಗಿ ಸೋಪನ್ನು ತಯಾರಿಸ್ಕೊಳ್ಬಹುದು. ಕೇವಲ ಪಿಯರ್ ಸೋಪ್ ಅಂತಲ್ಲ, ಸಾಕಷ್ಟು ಕಂಪನಿಗಳ ಸೋಪ್ ಬರುತ್ತೆ. ಒಟ್ಟಿನಲ್ಲಿ ಗ್ಲಿಸರಿನ್ ಅಂಶ ಹೆಚ್ಚಾಗಿರುವಂಥ ಸೋಪನ್ನು ತೊಗೋಬೇಕಾಗತ್ತೆ. ಅದು ಸೋಪನ್ನು ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ. ಆದರೆ ನಿಮಗೆ ಸಾಧ್ಯ ಆಗಲ್ಲ ಅಂತಂದರೆ ನೀವು ಬೇಕಿದ್ರೆ ಸೋಪ್ ಬೇಸನ್ನೇ ನೀವು ತೊಗೋಬಹುದು, ಆನ್ಲೈನಲ್ಲಿ ಪರ್ಚೇಸ್ ಮಾಡಬಹುದು. ಒಳ್ಳೆ ಕ್ವಾಲಿಟಿದು ನೋಡಿ ತೊಗೊಳ್ಳಿ. ಇಲ್ಲ ಅಂತಂದರೆ ಪ್ರತಿ ದಿನಸಿ ಅಂಗಡಿಗಳಲ್ಲೂ ಕೂಡ ಈ ಥರ ಗ್ಲಿಸರಿನ್ ಅಂಶ ಹೆಚ್ಚಾಗಿರುವಂಥ ಪಿಯರ್ ಸೋಪ್ ಆಗಿರ್ಬೋದು ಅಥವಾ ಮೆಡಿಮಿಕ್ಸಲ್ಲೂ ಕೂಡ ಗ್ಲಿಸರಿನ್ ಅಂಶ ಹೆಚ್ಚಾಗಿರುವಂಥ ಸೋಪ್ಗಳು ಸಿಗುತ್ತೆ. ನೋಡಿಕೊಂಡು ನಿಮಗೆ ಯಾವುದು ಸೆಟ್ ಆಗುತ್ತೆ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಪಿಯರ್ ಸೋಪನ್ನು ತೊಗೊಂಡಿದ್ದೀನಿ. ನಂತರ ಈ ಥರ ಸೋಪನ್ನು ತುರ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಸ್ಟವನ್ನು ಹಚ್ಕೊಳ್ತಾ ಇದ್ದೀನಿ. ಇವಾಗ ನೀರನ್ನು ಕಾಯೋದಕ್ಕೆ ಅಂಥೇಳಿ ಇಟ್ಟಿದ್ದೀನಿ. ಈ ನೀರು ಕುದಿ ಬರಬೇಕಾಗತ್ತೆ. ನೀರು ಕುದಿಯೋದಕ್ಕೆ ಶುರು ಆದಾಗ ಮೇಲೆ ಒಂದು ಬಟ್ಲನ್ನು ಇಡ್ತಾ ಇದ್ದೀನಿ. ಈ ರೀತಿ ಕ್ಲೀನಾಗಿ ಕುತ್ಕೊಬೇಕು ಪಾತ್ರೆ ಮೇಲ್ಭಾಗದಲ್ಲಿ. ಇವಾಗ ಆ ಬಟ್ಲಿಗೆ ನಾನು ತುರ್ಕೊಂಡಿರೋಂಥ ಸೋಪಿನ ಒಂದು ಮಿಶ್ರಣವನ್ನು ಹಾಕ್ತಾಯಿದ್ದೀನಿ. ಈ ತುರ್ಕೊಂಡಿರೋಂಥ ಸೋಪೆಲ್ಲ ಏನಾಗುತ್ತೆ, ಒಂದು ಸ್ವಲ್ಪ ಹೊತ್ತಿಗೆ ಇದು ಎಲ್ಲ ಕರಗೋದಕ್ಕೆ ಅಂಥೇಳಿ ಶುರು ಆಗುತ್ತೆ. ನೋಡಿ, ಕರಗ್ತಾ ಬರ್ತಾ ಇದೆ. ಇವಾಗ ಇದನ್ನು ಮಿಶ್ರಣ ಮಾಡ್ಕೋಬೇಕಾಗುತ್ತೆ. ಇದನ್ನೇನು ಕರಗ್ತಿದೆ ಅಂತನ್ನುವಾಗ ಸ್ನೇಹಿತರೆ, ನಾನು ಈಗಾಗಲೇ ಸೋಪನ್ನು ತಯಾರಿಸುವಂಥ ಒಂದು ವಿಡಿಯೋನ ಹಾಕಿದ್ದೆ. ತುಂಬ ಜನ ನೋಡಿ ತುಂಬ ಸಪೋರ್ಟ್ ಮಾಡಿದ್ದೀರಿ, ಧನ್ಯವಾದಗಳು. ಆ ವಿಡಿಯೋದಲ್ಲಿ ನೀವು ಕೇಳಿರೋಂಥ ಕೆಲವೊಂದಿಷ್ಟು ಪ್ರಶ್ನೆಗಳಿಗೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಉತ್ತರವನ್ನು ನೀಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೋಡಿ ಸ್ನೇಹಿತರೆ, ಇವಾಗ ರುಬ್ಕೊಂಡಿರೋಂಥ ಮಿಶ್ರಣವನ್ನು ಹಾಕಿ, ಸೋಪ್ ಕರಗ್ತಾ ಇದೆ, ಕರಗಿದೆ ಅಂತನ್ನುವಾಗ ರುಬ್ಕೊಂಡಿರೋಂಥ ಮಿಶ್ರಣವನ್ನು ಹಾಕಿ ಮಿಶ್ರಣ ಮಾಡ್ಕೋಬೇಕು. ಇದು ಯಾವುದೇ ಕಾರಣಕ್ಕೂ ತುಂಬ ತೆಳು ಆಗಬಾರ್ದು, ಸೋಪಿನ ಅಂಶ ಹೆಚ್ಚಾಗಿರಬೇಕು, ನಾವು ರುಬ್ಕೊಂಡಿರೋಂಥ ಪೇಸ್ಟ್ನ ಅಂಶ ಕಡಿಮೆ ಇರಬೇಕು. ಆವಾಗ ಸೋಪ್ ಚೆನ್ನಾಗಿ ಬರುತ್ತೆ. ಸೋಪ್ನ ಅಂಶ ಅಥವಾ ಸೋಪ್ ಬೇಸ್ನ ಅಂಶ ಆಗಿರಲಿ ಕಡಿಮೆ ಮಾಡಿಕೊಂಡು ನಾವು ರುಬ್ಕೊಂಡಿರೋಂಥ ಒಂದು ಪೇಸ್ಟ್ನ ಅಂಶ ಹೆಚ್ಚಾಗಿದ್ದರೆ ಆವಾಗ ಸೋಪ್ ಚೆನ್ನಾಗಿ ಬರೋದಿಲ್ಲ, ಎಷ್ಟೇ ಹೊತ್ತಾದರೂ ಗಟ್ಟಿ ಆಗೋದಿಲ್ಲ. ನೀವು ಏನೆಲ್ಲ ಕ್ವಶನ್ಸ್ನ ಕೇಳಿದರೆ ಅದಕ್ಕೆ ಈ ವಿಡಿಯೋದಲ್ಲಿ ಉತ್ತರ ಕೊಡ್ತಾ ಇದ್ದೀನಿ. ನೋಡಿ, ಇವಾಗ ಇದು ಚೆನ್ನಾಗಿ ಮಿಶ್ರಣ ಆದಮೇಲೆ ಇವಾಗ ನಾನು 1 ಸ್ಪೂನ್ ಆಗುವಷ್ಟು ಅಥವಾ 2 ಸ್ಪೂನ್ ಆಗುವಷ್ಟಾದರೂ ಹಾಕ್ಕೋಬೋದು ಬಾದಾಮ್ ಆಯಿಲನ್ನು ಹಾಕ್ಕೊಂಡಿದ್ದೀನಿ, ಬಾದಾಮಿ ಎಣ್ಣೆಯನ್ನು. ನಮಗೆ ಆಯಿಲಿ ಸ್ಕಿನ್ ಇದೆ ಅಂತನ್ನೋರು ನೀವು ಸ್ಕಿಪ್ ಕೂಡ ಮಾಡಬಹುದು. ನೋಡಿ, ಇವಾಗ ಇದು ಚೆನ್ನಾಗಿ ಮಿಶ್ರಣ ಮಾಡ್ಕೊಂಡಿದ್ದೀವಿ. ಏನಿಲ್ಲ, ಇದು ಕರಗಿದ್ರೆ ಆಯಿತು, ಹೆಚ್ಚೊತ್ತು ಬೇಯಿಸಬೇಕು ಆ ಥರ ಎಲ್ಲ ಏನಿಲ್ಲ. ಸೊ ನೋಡಿ, ಇವಾಗ ಸೋಪ್ ಮೋಲ್ಡನ್ನು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಎಣ್ಣೆಯನ್ನು ಹಚ್ಕೊಳ್ತಾ ಇದ್ದೀನಿ, ಬಾದಾಮಿ ಎಣ್ಣೆಯನ್ನು. ಕೊಬ್ಬರಿ ಎಣ್ಣೆ ಬೇಕಿದ್ದರೂ ಹಚ್ಕೊಳ್ಬಹುದು. ಆಮೇಲೆ ಸೋಪ್ ಮೋಲ್ಡ್ ಇಲ್ಲ ಅಂತಂದರೆ ಯಾವ ಥರ ಸೋಪನ್ನು ತಯಾರಿಸ್ಕೊಳ್ಳೋದು ಅಂತ ಕೂಡ ಕೇಳಿದ್ದೀರಾ, ಯಾವ ಥರ ಅಂತೇಳಿ ಶೇರ್ ಮಾಡ್ತೀನಿ. ನೋಡಿ, ಇವಾಗ ನಾನು ಏನು ತಯಾರಿಸ್ಕೊಂಡಿದ್ದೀನಲ್ಲ ಸೋಪ್ನ ಮಿಶ್ರಣವನ್ನು ಇವಾಗ ಇದರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಟರೆ ನೋಡಿ ಆಗಲೇ ಡ್ರೈ ಆಗೋದಕ್ಕೆ ಶುರು ಆಗುತ್ತೆ. ಆ ಥರ ಇದೆ ಕನ್ಸಿಸ್ಟೆನ್ಸಿ ಅಂತಂದಾಗ ಸೋಪ್ ಚೆನ್ನಾಗಿ ಬರುತ್ತೆ. ನೀವು ಇದರಲ್ಲೇ ಅರ್ಥ ಮಾಡ್ಕೊಳ್ಬಹುದು. ಸೋಪ್ ಬೇಸ್ನ ಅಂಶ ಹೆಚ್ಚಾಗಿರಬೇಕು, ನಾವು ರುಬ್ಕೊಂಡಿರೋಂಥ ಪೇಸ್ಟ್ನ ಅಂಶ ಕಡಿಮೆ ಇರಬೇಕು. ಬನ್ನಿ, ಈ ಸೋಪ್ ತಯಾರಾಗೋದ್ರ ಒಳಗೆ ಇನ್ನೊಂದು ರೀತಿಯ ಸೋಪನ್ನು ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನಿಲ್ಲಿ ಕಿತ್ತಳೆ ಹಣ್ಣನ್ನು ತೊಗೊಂಡಿದ್ದೀನಿ. ಇದು ಚರ್ಮದ ಕಾಂತಿಯನ್ನು ಹೆಚ್ಚಿಸೋದಕ್ಕೆ, ಸ್ಕಿನ್ ಗ್ಲೋ ಮಾಡೋದಕ್ಕೆ ತುಂಬ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ ಅಂತಲೇ ಹೇಳ್ಬೋದು. ಇವಾಗ ಕಿತ್ತಳೆ ಹಣ್ಣನ್ನು ತೊಗೊಂಡು ಅದರ ಸಿಪ್ಪೆನೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಾನೊಂದು 3 ಕಿತ್ತಳೆ ಹಣ್ಣಿನ ಸಿಪ್ಪೆಯನ್ನು ಬಿಡಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ಇದನ್ನು ನಾನು ಮಿಕ್ಸರ್ ಜಾರ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಚರ್ಮ ಒಂದು ರೀತಿ ಕಳೆಗುಂದಿದೆ ಅಂತ ಅಂದಾಗ ಈ ಸೋಪನ್ನು ತಯಾರಿಸ್ಕೊಂಡು ಬಳಸೋದ್ರಿಂದ ತುಂಬಾ ಚೆನ್ನಾಗಿ ಚರ್ಮ ಕಾಂತಿಯುತವಾಗುತ್ತೆ. ಇದ್ರ ಜೊತೆಗೆ ಒಂದಷ್ಟು ಹಣ್ಣಿನ ತೊಳೆಗಳನ್ನು ಕೂಡ ಹಾಕ್ಕೊಂಡಿದ್ದೀನಿ, ಕಿತ್ತಳೆ ಹಣ್ಣನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈಗ 3 ಕಿತ್ತಳೆ ಹಣ್ಣಿನ ಸಿಪ್ಪೆನ ಹೇಗೆ ಹಾಕ್ಕೊಂಡೆ ಅದೇ ರೀತಿ ಒಂದು ಸ್ವಲ್ಪ ಕಿತ್ತಳೆ ಹಣ್ಣನ್ನು ಕೂಡ ನಾನು ಜೊತೇಲಿ ಸೇರಿಸ್ಕೊಂಡು ರುಬ್ಕೊಂಡಿದ್ದೀನಿ. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ಇವಾಗ ಪೇಸ್ಟ್ ಸಿದ್ಧವಾಗಿದೆ. ಬನ್ನಿ ಇವಾಗ ಯಾವ ಥರ ಸೋಪನ್ನು ತಯಾರಿಸ್ಕೊಳ್ಳೋದು ಅಂತ ಹೇಳಿ ನೋಡೋಣ. ಈ ವಿಡಿಯೋ ಇಷ್ಟ ಆಗ್ತಿದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಇವಾಗಲೂ ಕೂಡ ನಾನು ಪಿಯರ್ ಸೋಪನ್ನೇ ತೊಗೊಂಡಿದ್ದೀನಿ. ಇದರಲ್ಲೂ ಕೂಡ 98%, 98% ಗ್ಲಿಸರಿನ್ ಅಂಶ ಅನ್ನೋದು ಇದೆ. ಇವಾಗ ನಾನು ಈ ಸೋಪನ್ನು ಕೂಡ ಅಷ್ಟೇ ತುರ್ಕೊಳ್ತಾ ಇದ್ದೀನಿ. ನೀವು ಸೋಪ್ನ ಅಂಶ ಹೆಚ್ಚಾಗಿ ಹಾಕಿದರೆ, ಪೇಸ್ಟ್ನ ಅಂಶ ಕಡಿಮೆ ಹಾಕಿದರೆ ತುಂಬ ಚೆನ್ನಾಗಿ ಸೋಪ್ ಬರುತ್ತೆ. ಕೆಲವರು ಹಳೆ ವಿಡಿಯೋ ಕಮೆಂಟ್ ಮಾಡಿದ್ರಿ, ಅಕ್ಕ ನಮ್ಮ ಸೋಪ್ ಗಟ್ಟಿ ಆಗ್ತಾಯಿಲ್ಲ ಅಂತೇಳಿ. ನೀರನ್ನೆಲ್ಲ ಜಾಸ್ತಿ ಹಾಕ್ಬಿಟ್ರೆ ಗಟ್ಟಿ ಆಗೋದಿಲ್ಲ, ನೀರನ್ನು ಹಾಕಬಾರ್ದು. ಮತ್ತು ಸೋಪ್ ಅಂಶ ಜಾಸ್ತಿ ಇರಬೇಕು. ಸೋಪ್ ಬೇಸ್ ಬಳಸಿದ್ರು ಅದರ ಅಂಶ ಜಾಸ್ತಿ ಇರಬೇಕು. ನೋಡಿ, ಇವಾಗ ಸೋಪ್ ಮೋಲ್ಡ್ ಇಲ್ಲ ಅಂತಂದರೆ ಈ ಥರ ಗಾಜಿನ ಕಪ್ಗಳನ್ನು ಬಳಸಬಹುದು, ಸ್ಟೀಲ್ ಕಪ್ಗಳನ್ನು ಕೂಡ ಬಳಸಬಹುದು. ಅದಕ್ಕೆ ಸ್ವಲ್ಪ ತಳಭಾಗದಲ್ಲಿ ಬಾದಾಮಿ ಎಣ್ಣೆಯನ್ನು ಹಚ್ಚಿದ್ದೀನಿ. ನೀವು ಕೊಬ್ಬರಿ ಎಣ್ಣೆ ಇದ್ದರೆ ಅದನ್ನಾದರೂ ಹಚ್ಕೊಳ್ಬಹುದು. ಇವಾಗ ನೀರನ್ನು ಕಾಯೋದಕ್ಕೆ ಅಂತೇಳಿಟ್ಟು ಮೇಲೆ ಒಂದು ಬಟ್ಲನ್ನು ಇಟ್ಟು ಇವಾಗ ತುರ್ಕೊಂಡಿರೋಂಥ ಸೋಪನ್ನು ಹಾಕಿದ್ದೀನಿ. ಇವಾಗ ಇದು ಕರಗ್ತಾ ಬಂದಿದೆ ನೋಡಿ. ಇವಾಗ ಇದು ಕರಗ್ತಿರ್ಬೇಕಾದ್ರೆ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಬೇಕು, ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಒಂದು ರೀತಿ ಲಿಕ್ವಿಡ್ ಥರ ಸಿದ್ಧ ಆಗಿದೆ ನೋಡಿ. ಇವಾಗ ಇದರ ಜೊತೆಗೆ ನಾವೀಗಾಗಲೇ ಏನು ರುಬ್ಕೊಂಡಿದ್ದೀವಿ, ಕಿತ್ತಳೆ ಹಣ್ಣು ಮತ್ತು ಕಿತ್ತಳೆ ಹಣ್ಣಿನ ಸಿಪ್ಪೆ, ಈ ಮಿಶ್ರಣವನ್ನು ಹಾಕ್ಕೊಳ್ಬೇಕಾಗತ್ತೆ. ಇದನ್ನು ಹಾಕಿದ ನಂತರ ಇದ್ರ ಜೊತೆಗೆ ಚೆನ್ನಾಗಿ ಮಿಶ್ರಣ ಮಾಡಬೇಕು. ಯಾರಿಗೆಲ್ಲ ನಾವು ತುಂಬ ಕಾಂತಿಯುತವಾಗಿ ನಮ್ಮ ಚರ್ಮ ಚೆನ್ನಾಗಿ ಕಾಣಬೇಕು ಅಂತ ಆಸೆ ಇರುತ್ತೆ, ಅವರು ಈ ಥರ ಹೋಮ್ ಮೇಡ್ ಸೋಪುಗಳನ್ನು ತಯಾರಿಸಿ ಬಳಸಿ, ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಈ ಒಂದು ಮಿಶ್ರಣದ ಜೊತೆಗೆ 1 ಸ್ಪೂನ್ ಅಥವಾ 2 ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಕೂಡ ಸೇರಿಸಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಇವಾಗ ನಾನು ಸೋಪ್ನ ಮೋಲ್ಡ್ ಒಳಗಡೆ ಈ ಒಂದು ಮಿಶ್ರಣವನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಅದೇ ರೀತಿ ಗಾಜಿನ ಬಟ್ಲಿಗೂ ಕೂಡ ಹಾಕಿದ್ದೀನಿ. ಇದನ್ನು ಹಾಗೆ ಸೆಟ್ ಆಗೋದಕ್ಕೆ ಬಿಟ್ಟರು ಕೂಡ ಸೆಟ್ ಆಗುತ್ತೆ. ನಾನು ಫ್ರಿಜ್ನಲ್ಲಿ ಇಟ್ಟಿದ್ದೆ. ಫ್ರಿಜ್ನಲ್ಲಿ ಇಟ್ಟರೆ ಒಂದು ಕಾಲು ಅವರಲ್ಲಿ ಇದು ಸೆಟ್ ಆಗಿಬಿಡುತ್ತೆ. ಇವಾಗ ಇದನ್ನೆಲ್ಲ ತೆಗೆದು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ, ಹೇಗೆ ಬಂದಿದೆ ರಿಸಲ್ಟ್ ಅಂತ ಕೂಡ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಸೋಪ್. ಹೋಮ್ ಮೇಡ್ ಸೋಪ್ಸ್ ತುಂಬಾ ಚೆನ್ನಾಗಿರುತ್ತೆ. ಸೋಪ್ ಬೇಸನ್ನು ತೊಗೊಂಡಾದರೂ ಕೂಡ ನೀವು ಸೋಪನ್ನು ತಯಾರಿಸ್ಕೊಳ್ಬೋದು, ಅಥವಾ ಈ ರೀತಿ ಅಂಗಡಿಗಳಲ್ಲಿ, ದಿನಸಿ ಅಂಗಡಿಗಳಲ್ಲಿ ಸಿಗುವಂಥ ಈ ಥರ ಸೋಪನ್ನಾದರೂ ತೊಗೊಂಡು ನೀವು ಹೋಮ್ ಮೇಡ್ ಸೋಪನ್ನು ಸಿದ್ಧ ಮಾಡ್ಕೊಳ್ಬಹುದು. ನೋಡಿ ಸ್ನೇಹಿತರೆ, ಇವಾಗ ನಾನು ಗಾಜಿನ ಕಪ್ನಲ್ಲಿ ಏನು ಸೋಪ್ನ ಮಿಶ್ರಣವನ್ನು ಹಾಕಿದ್ದೆ, ಅದು ತುಂಬ ಚೆನ್ನಾಗಿ ಸೆಟ್ ಆಗಿದೆ ನೋಡಿ. ಈ ರೀತಿ ಚಾಕುನ ತೊಗೊಂಡು ಸೈಡ್ನಲ್ಲಿ ಈ ರೀತಿ ಬಿಡಿಸ್ಕೊಳ್ತಾ ಇದ್ದೀನಿ. ನಂತರ ಒಂದು ಕಡೆ ಈ ರೀತಿ ಪ್ರೆಷರ್ ಹಾಕಿ ಪ್ರೆಸ್ ಮಾಡಿದ್ರೆ ಬಂದ್ಬಿಡುತ್ತೆ. ಕೇಳಿದ್ರಿ ಸೋಪ್ ಮೋಲ್ಡ್ ಇಲ್ಲ ಅಂತಂದರೆ ಯಾವ ಥರ ಸೋಪನ್ನು ಮಾಡ್ಕೊಳ್ಳೋದು ಅಂತೇಳಿ, ಈ ರೀತಿ ಕಪ್ಸನ್ನು ಬಳಸಿ ಕೂಡ ಸೋಪನ್ನು ತಯಾರಿಸ್ಕೊಳ್ಬಹುದು.
ನೋಡಿ, ಇವಾಗ ಸೋಪ್ ಮೋಲ್ಡಲ್ಲಿರುವಂಥ ಸೋಪ್ಗಳನ್ನ ತೆಗಿತಾ ಇದ್ದೀನಿ ನಾನಿವಾಗ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ಇದರಲ್ಲಿ ಬಳಸಿರೋಂಥದ್ದು ರೈಸ್ ಮತ್ತು ಆಲೂಗೆಡ್ಡೆ, ಅಕ್ಕಿ ಮತ್ತು ಆಲೂಗೆಡ್ಡೆ ಅನ್ನೋದು ನಮ್ಮ ಚರ್ಮ ಕಾಂತಿಯುತ ಆಗೋದಕ್ಕೆ ತುಂಬಾ ಸಹಾಯಕ ಆಗುತ್ತೆ. ಈಗ ತುಂಬ ಡಾರ್ಕ್ ಕಲರ್ ಇದ್ದೀರಿ ಅಂತಂದರೆ ಈ ಥರ ಸೋಪನ್ನು ತಯಾರಿಸ್ಕೊಂಡು ಬಳಸ್ತಾ ಬಂದರೆ ಆ ಸ್ಕಿನ್ ಶೇಡ್ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಒಂದು ವಾರದಲ್ಲಿ ಒಂದು ಸ್ವಲ್ಪ ಸ್ಕಿನ್ ಶೇಡ್ ಅನ್ನೋದೆಲ್ಲ ಚೇಂಜ್ ಆಗುತ್ತೆ. ಫಸ್ಟ್ ರಿಸಲ್ಟಲ್ಲೇ ನಿಮ್ಗೆ ಗೊತ್ತಾಗುತ್ತೆ. ಯಾಕಂದರೆ ಸ್ಕಿನ್ನು ತುಂಬ ಚೆನ್ನಾಗಿ ಒಳ್ಳೆ ಸ್ಕ್ರಬ್ಬರ್ ಥರ ಈ ಸೋಪು ಕೆಲಸ ಮಾಡುತ್ತೆ. ನಾವು ಕಿತ್ತಳೆ ಹಣ್ಣಿಂದಾಗಿರ್ಬೋದು ಅಥವಾ ಆಲೂಗೆಡ್ಡೆದ್ದಾಗಿರ್ಬೋದು ಸೋಸಿ ಬರೀ ಲಿಕ್ವಿಡನ್ನು ತೊಗೊಂಡಿಲ್ಲ, ಹಾಗೆ ಆ ಒಂದು ಪೇಸ್ಟನ್ನೇ ಹಾಕಿದ್ದೀವಿ. ಹಾಗಾಗಿ ಇದು ನ್ಯಾಚುರಲ್ ಸ್ಕ್ರಬ್ಬರಾಗಿ ಕೆಲಸ ಮಾಡುತ್ತೆ. ಸ್ಕಿನ್ನಲ್ಲಿರುವಂಥ ಡರ್ಟ್ ಎಲ್ಲ ಕೂಡ, ಸ್ಕಿನ್ ಟ್ಯಾನ್ ಆಗಿರೋದಾಗಿರ್ಬೋದು, ಎಲ್ಲದನ್ನು ಕೂಡ ತುಂಬ ಚೆನ್ನಾಗಿ ರಿಮೂವ್ ಮಾಡುತ್ತೆ. ಕಪ್ಪಿರೋರಿಗೆ ಒಂದು ವಾರದಲ್ಲೇ ಅದು ರಿಸಲ್ಟ್ ಅನ್ನೋದು, ಸ್ಕಿನ್ ಆ ಶೇಡ್ ಅನ್ನೋದು ಬದಲಾಗ್ತಾ ಇರೋದು, ರಿಸಲ್ಟ್ ಅನ್ನೋದು ಪಕ್ಕ ಖಂಡಿತ ಸಿಕ್ಕೇ ಸಿಗುತ್ತೆ. ಕಪ್ಪಿರಲಿ ಬಿಳುಪಿರಲಿ ಚರ್ಮ ಅನ್ನೋದು ಕಾಂತಿಯುತವಾಗಿರಬೇಕು. ಆವಾಗ ಯಾರಾದರೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣ್ತಾರೆ. ಆ ಚರ್ಮ ಕಾಂತಿಯುತವಾಗೋದಕ್ಕೆ ಈ ಸೋಪ್ಗಳು ತುಂಬಾ ಸಹಾಯಕವಾಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿ, ಕಿತ್ತಳೆ ಹಣ್ಣಿನ ಸೋಪ್ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಅದೇ ರೀತಿ ಆಲೂಗಡ್ಡೆ ಮತ್ತು ಅಕ್ಕಿ ಹಿಟ್ಟಿನ ಸೋಪ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಇದನ್ನು ಯಾವ ಥರ ಬಳಸೋದು ಅಂತ ಕೂಡ ನಾನಿವಾಗ ಶೇರ್ ಮಾಡ್ತೀನಿ ನೋಡಿ. ನಿಮಗೆ ಯಾವುದು ಇಷ್ಟ ಆಗುತ್ತೆ ಆ ಸೋಪನ್ನು ನೀವು ತಯಾರಿಸ್ಕೊಂಡು ಬಳಸ್ಬೋದು. ಆದರೆ ವಾರದಲ್ಲಿ ಒಂದು 5 ದಿನ ಅಕ್ಕಿ ಹಿಟ್ಟಿನ ಸೋಪ್ ಅದಂತೂ ಒಳ್ಳೆ ಪೇಸ್ಟ್ ಥರ ಇರುತ್ತೆ ಸ್ನೇಹಿತರೆ. ಅಷ್ಟು ಚೆನ್ನಾಗಿ ಸ್ಕಿನ್ನೆಲ್ಲ ಸ್ಕ್ರಬ್ ಮಾಡಿ ಕ್ಲೀನ್ ಮಾಡುತ್ತೆ. ಕಿತ್ತಳೆ ಹಣ್ಣಿನ ಸೋಪ್ ಕೂಡ ಅಷ್ಟೇ, ವಾರದಲ್ಲಿ ಒಂದು 2ರಿಂದ 3 ದಿನ ಬಳಸ್ಬೋದು. ಆಯ್ಕೆ ನಿಮ್ಮದು, ಪ್ರತಿದಿನ ಬಳಸ್ತೀರಾ ಖಂಡಿತ ಬಳಸಬಹುದು. ನೋಡಿ ಸ್ನೇಹಿತರೆ, ಈ ಚರ್ಮ ಅನ್ನೋದು ಕಾಂತಿಯುತವಾಗಿಲ್ಲ, ಕಳೆಗುಂದಿದೆ ಅಂತ ಅಂದಾಗ ಇದು ಒಂದು ರೀತಿ ಪೇಸ್ಟ್ ಥರ ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ ಈ ಸೋಪು. ಇದನ್ನು ನೀವೇನಿದ್ರೂ ಒಂದು 4 ಸತಿ ಬಳಸ್ಬೋದಷ್ಟೇ ಈ ಸೋಪನ್ನು. ಅಷ್ಟು ಚೆನ್ನಾಗಿ, ಅಷ್ಟು ಬೇಗ ಕೂಡ ಖಾಲಿಯಾಗಿಬಿಡುತ್ತೆ ಮತ್ತು ಅಷ್ಟು ಚೆನ್ನಾಗಿ ರಿಸಲ್ಟ್ ಕೂಡ ಕೊಡುತ್ತೆ ಈ ಅಕ್ಕಿ ಹಿಟ್ಟು ಮತ್ತು ಆಲೂಗಡ್ಡೆಯ ಸೋಪ್ ಅಂತಲೇ ಹೇಳ್ಬೋದು. ನೋಡಿ, ಚರ್ಮ ಅನ್ನೋದು ತುಂಬ ಚೆನ್ನಾಗಿ ಕಾಂತಿಯುತವಾಗುತ್ತೆ, ರಿಸಲ್ಟ್ ಅಂತೂ ಸೂಪರಾಗಿ ಬರುತ್ತೆ. ಕೆಲವರು ಕಮೆಂಟ್ ಮಾಡಿದ್ರಲ್ಲ, ಪೇಸ್ಟ್ ಥರ ಆಗಿಬಿಟ್ಟಿದೆ, ಗಟ್ಟಿ ಆಗ್ತಿಲ್ಲ, ನೀರು ನೀರು ಥರ ಇದೆ ಅಂತೇಳಿ ಹಳೆ ವಿಡಿಯೋಗೆ ಅವ್ರಿಗೆ ಹೇಳೋ ಅಂಥದ್ದು. ಆ ರೀತಿ ಆದಾಗ ಇನ್ನೊಂದು ಸ್ವಲ್ಪ ಸೋಪ್ ಬೇಸನ್ನು ಹಾಕಿ ನೀವು ಅದನ್ನು ಕರಗಿಸ್ಕೊಂಡು ಈ ಒಂದು ಮಿಶ್ರಣವನ್ನು, ಏನು ಪೇಸ್ಟ್ ಥರ ಆಗಿದೆ, ಗಟ್ಟಿ ಆಗ್ತಾಯಿಲ್ಲ, ಈ ಮಿಶ್ರಣವನ್ನು ಹಾಕಿ ಮತ್ತೊಂದು ಸತಿ ಮಿಕ್ಸ್ ಮಾಡಿ ಮೋಲ್ಡ್ನಲ್ಲಿ ಹಾಕಿ ನೀವು ಸಿದ್ಧ ಮಾಡ್ಕೊಳ್ಳಿ, ಮತ್ತು ಸರಿಯಾಗುತ್ತೆ ಅದು. ನೋಡಿ ಸ್ನೇಹಿತರೆ, ಇದನ್ನು ಫ್ರಿಜ್ಜಲ್ಲಾದರೂ ಇಟ್ಟು ಸ್ಟೋರ್ ಮಾಡ್ಬೋದು, ಸೋಪುಗಳನ್ನು ಹೊರಗಡೆ ಆದರೂ ಕೂಡ ಇಟ್ಟು ಸ್ಟೋರ್ ಮಾಡಬಹುದು. ಬಟ್ ಸರಿಯಾದ ಅದಕ್ಕೆ ತಯಾರಿಸ್ಕೊಳ್ಳಿ. ನೋಡಿ, ಎರಡೂ ಸೋಪನ್ನು ನಾನು ಹಚ್ಚಿ ಬಳಸಿ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಮತ್ತು ನಾನು ಈ ಹಿಂದೆ ಏನು ಒಂದು ಹೆಸರು ಕಾಳಿನ ಸೋಪ್ ತೋರಿಸಿದ್ದೆ, ಅದು ಎರಡು ಸೋಪನ್ನು ಕೂಡ ನಾನು ಬಳಸಿದ್ದೀನಿ. ರಿಸಲ್ಟ್ ಅಂತೂ ಸೂಪರಾಗಿ ಬಂತು, ಹಾಳಾಗೋದು ಏನೂ ಆಗಲ್ಲ. ನೋಡಿ, ನಾನು ಆ ಸೋಪನ್ನು ಶೇರ್ ಮಾಡಿ ವಿಡಿಯೋನ ಶೇರ್ ಮಾಡಿ ಎಷ್ಟು ದಿನ ಆಯಿತು ನೋಡಿ, ಇದುವರೆಗೂ ಸೋಪ್ ಚೆನ್ನಾಗೇ ಇದೆ. ಇದು ನನ್ನ ಮೂರನೆಯ ಸೋಪ್. ನಾನು 3 ಸೋಪನ್ನು ಸಿದ್ಧ ಮಾಡ್ಕೊಂಡಿದ್ದೆ, ಅದರಲ್ಲಿ ಇದು ಕಡೆಯ ಸೋಪ್. ರಿಸಲ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂತು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಎರಡೂ ರೀತಿಯ ಎರಡು ವಿಧವಾದ ಸೋಪ್ಗಳು ನಿಮಗೆ ಇಷ್ಟ ಆಗಿದ್ದರೆ ಲೈಕನ್ನು ಕೊಟ್ಟು ಶೇರನ್ನು ಮಾಡಿ. ಹೆಚ್ಚಿನ ವಿಡಿಯೋಗಳನ್ನು ನೋಡಲು ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಪ್ಪಿರಲಿ ಬಿಳುಪಿರಲಿ, ಚರ್ಮ ಕಾಂತಿಯುತವಾಗಿದ್ದರೆ ಎಂಥವರು ಕೂಡ ಚೆನ್ನಾಗಿ ಕಾಣಿಸ್ತಾರೆ. ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮನ್ನು ನೀವು ಗೌರವಿಸಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.